ಕಾವೇರಿ ನದಿಯಲ್ಲಿ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಬಿಡಲಿಕ್ಕೆ Edible ಮರದ ಬಾಗಿನ ರೆಡಿ ಮಾಡ್ತಾಯಿದ್ದೀನಿ. ಇದಕ್ಕೆ ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ಹಾಕ್ಕೊಂಡು ಈ ಮರ ಕೂಡ ನಾನೇ ಮಾಡಿರೋದು. ಇವಾಗ ಫಸ್ಟು ಅರಿಶಿನ ಕುಂಕುಮ ಇಟ್ಕೊಳ್ಳೋಣ. ನೋಡಿ, ಅರಿಶಿನ ಕುಂಕುಮ ಇದು ಕೂಡ ತಿನ್ನುವ ಪದಾರ್ಥ. ಈಗ ಬ್ಲೌಸ್ ಪೀಸ್ ಇಟ್ಕೊಂಡಿದ್ದೀನಿ. ಈಗ ಬಳೆ ಇಡಬೇಕು. ಈಗ ನೋಡಿ, ಇದು ಬಳೆ ಥರ ಇದೆ, ಇದನ್ನು ಇಡ್ತಾಯಿದ್ದೀನಿ. ಇದಾದಮೇಲೆ ಬೆಲ್ಲ ಇಡೋಣ. ಅಂದರೆ ಬೆಲ್ಲನ ಈ ಥರ ಇದು ಮಾಡಿದೆ ನೋಡಿ, ಬೆಲ್ಲದ ಥರನೇ ಇದೆ ಅದು. ಇದರಲ್ಲಿ ನಿಮಗೆ ಆ ಶೇಪ್ ಕಾಣ್ತಲ್ಲ, ಬಟ್ ಬೆಲ್ಲದ ಶೇಪೇ ಇದೆ. ಈಗ ಕೊಬ್ಬರಿ ಕಾರ್ವಿಂಗ್, ಅದಕ್ಕೆ ಈ ಥರ ಕೊಬ್ಬರಿ ಕಾರ್ವಿಂಗ್ಗೆ ಈ ಥರ ಇಡ್ತಾಯಿದ್ದೀನಿ. ಇದಾದಮೇಲೆ ಚೆರ್ರಿ ಇಡ್ತಾಯಿದ್ದೀನಿ, ಆಮೇಲೆ ಬೆರ್ರೀಸ್ ಇಡ್ತಾಯಿದ್ದೀನಿ, ಆಮೇಲೆ ಮ್ಯಾಂಗೋ ಇಡೋಣ. ಮ್ಯಾಂಗೋ ಇಡ್ತಾಯಿದ್ದೀನಿ. ಆಮೇಲೆ ಮೂಸಂಬಿ ಇಡ್ತಾಯಿದ್ದೀನಿ. ಮೂಸಂಬಿ ಇಟ್ಟಿದ್ದೀನಿ. ಆಮೇಲೆ ಪಪ್ಪಾಯ ಇಡ್ತಾಯಿದ್ದೀನಿ. ಪಪ್ಪಾಯ ಇಟ್ಟಿದ್ದಾಯಿತು. ಇವಾಗ ನೋಡಿ, 5 ಥರ ಹಣ್ಣಿಡಬೇಕು. 1, 2, 3, 4, 5 ಇಡೋಣ. ಇಟ್ಟಿದ್ದೀನಿ ನೋಡಿ, ಆಯಿತಾ? ಈ ಥರ ಇಟ್ಟು ಇವಾಗ Edible ಮರದ ಬಾಗಿನ ರೆಡಿ ಮಾಡ್ಕೊಂಡಿದ್ದೀನಿ. ಮೇಯ್ನು ಒಂದೇನೆಂದರೆ ತೆಂಗಿನಕಾಯಿ ಇಡಬೇಕು. ಆ ತೆಂಗಿನಕಾಯಿ ಕೂಡ ಇಲ್ಲಿ ಇಟ್ಕೊಂಡಿದ್ದೀನಿ.
ಇಷ್ಟು ಇವಾಗ ಕಾವೇರಿ ನದಿನಲ್ಲಿ ಬಿಡಲಿಕ್ಕೋಸ್ಕರ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಕಾವೇರಿ ನದಿನಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ದಿನ ಬಿಡ್ತೇನೆ. ಇದಕ್ಕೆ ಎಲೆ ಥರ ಗ್ರೀನ್ ಕಲರ್ದು ಇದಿಟ್ಟಿದ್ದೀನಿ ಎಲೆ. ನೋಡಿ, ಇದು Edible ಬಾಗಣ. ನೋಡಿ, ಇದು ಬೆಲ್ಲ, ಆಮೇಲೆ ಮೂಸಂಬಿ, ಬಳೆ, ಅರಿಶಿನ ಕುಂಕುಮ, ಆಮೇಲೆ ಕೊಬ್ಬರಿ, ಬ್ಲೌಸ್ ಪೀಸು, ಆಮೇಲೆ ಮ್ಯಾಂಗೋ, ಆಮೇಲೆ ಬೆರ್ರೀಸು, ಸ್ಟ್ರಾಬೆರ್ರಿ, ತೆಂಗಿನಕಾಯಿ ಇಷ್ಟು ಇಟ್ಟಿದ್ದೀನಿ. ಈಗ ವರಮಹಾಲಕ್ಷ್ಮಿ ಹಬ್ಬ ಈಗ ಕಾವೇರಿ ನದಿನಲ್ಲಿ ಬಿಡೋಣ.